Hello ಎಲ್ರಿಗೂ ನಮಸ್ಕಾರ. R R B N T P C ಪರೀಕ್ಷಾ ಸರಣಿ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಗಳ ಸರಣಿ ಭಾಗ ಒಂಬತ್ತು. ನೀವೇನಾದರೂ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಂಗಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಬಂದು ವಾಟ್ಸಪ್ಪನ್ನು ಮಾಡಿ ನೀವು ಒಂದು ಗ್ರೂಪ್ಗೆ ಸೇರ್ಬೋದು. ಇಂಪಾರ್ಟೆಂಟ್ ಆಗಿರೋ ಪಿ ಡಿ ಎಫ್ ನೋಟ್ಸ್ಗಳನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡ್ತೀವಿ. ಲಂಡನ್ನಲ್ಲಿ ನಡೆದ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಕಾಂಗ್ರೆಸ್ಸನ್ನು ಪ್ರತಿನಿಧಿಸಿದವರು ಯಾರು? ಮಹಾತ್ಮ ಗಾಂಧಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು. ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಲಂಡನ್ನಲ್ಲಿ ನಡೆದಂಥ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಕಾಂಗ್ರೆಸ್ಸನ್ನು ಪ್ರತಿನಿಧಿಸಿದಂಥವರು ಮಹಾತ್ಮ ಗಾಂಧಿ. ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರ ಸೆಪ್ಟೆಂಬರಿಂದ ಡಿಸೆಂಬರ್ನ ನಡುವೆ. ಏಳನೇ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಒಂದು ಡಿಸೆಂಬರ್ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಎರಡನೇ ದುಂಡು ಮೇಜಿನ ಸಮ್ಮೇಳನ ಲಂಡನ್ ನಡೀತು. ಮಹಾತ್ಮ ಗಾಂಧೀಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರತಿನಿಧಿಸಿದ್ರು. ಇನ್ನು ಬ್ರಿಟಿಷ್ನ ಪ್ರಧಾನಿ ಜೇಮ್ಸ್ ರಾಮ್ಸೆ ಮೆಕ್ಡೊನಾಲ್ಡ್ ಸೇರಿದಂತೆ ವಿವಿ ವಿವಿಧ ರಾಜಕೀಯ ಪಕ್ಷಗಳ ಸೇರಿದಂಥ ಪ್ರತಿನಿಧಿಗಳು ಇದರಲ್ಲಿ ಭಾಗವಹಿಸಿದ್ರು. ಮಹಾತ್ಮ ಗಾಂಧೀಜಿಯವರು, ರಂಗಸ್ವಾಮಿ ಅಯ್ಯಂಗರ್ ಅವರು, ಮದನ್ ಮೋಹನ್ ಮಾಳ್ವೀಯ ಇವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಪ್ರತಿನಿಧಿಸಿದ್ರು. ಹಾಗೆ ಮುಸ್ಲಿಮರಿಂದ ಎಂ ಡಿ ಅಲಿ ಜಿನ್ನಾ, ಆಗಾ ಖಾನ್ ಮೂರು, ಮೊಹಮ್ಮದ್ ಇಕ್ಬಾಲ್, ಹಿಂದೂ ಸಮಾಜದಿಂದ ಎಂ ಆರ್ ಜಯಕರ್, ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಸರೋಜಿನಿ ನಾಯ್ಡು ಅವರು ಇವರೆಲ್ಲ ಪ್ರತಿನಿಧಿಸಿದ್ರು, ಭಾಗವಹಿಸಿದಂತ ಸಮ್ಮೇಳನ. ಇನ್ನು ಮೊದಲನೇ ಅಧಿವೇಶನ ನೋಡಿ, I N C ಇದೆಯಲ್ಲ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಇದರ ಹಿನ್ನೆಲೆ ನೋಡೋದಾದ್ರೆ ಮೊಟ್ಟ ಮೊದಲನೇ ಬಾರಿಗೆ ಡಿಸೆಂಬರ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಬಾಂಬೆಯಲ್ಲಿ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರ ಅಧ್ಯಕ್ಷತೆಯಲ್ಲಿ ಇದು ನಡೆಯುತ್ತೆ. ಎರಡನೇ ಅಧಿವೇಶನ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಕಲ್ಕತ್ತಾದಲ್ಲಿ ದಾದಾಬಾಯಿ ನವರೋಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಹಾಗೆ ಕರ್ನಾಟಕದಲ್ಲಿ ನಡೆದಂತಹ ಬೆಳಗಾವಿಯ ಅಧಿವೇಶನ ಮೂವತ್ತೊಂಬತ್ತನೇ ಅಧಿವೇಶನ, ಇದು ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಏಕೈಕ ಅಧಿವೇಶನವಾಗಿದೆ. ಎಕ್ಸಾಮಲ್ಲಿ ಕೇಳ್ಬೋದು. ಮೊದಲನೇ ಅಧಿವೇಶನ, ಅದರ ಅಧ್ಯಕ್ಷರು, ಸ್ಥಳ. ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದ ಏಕೈಕ ಅಧಿವೇಶನ ಮೂವತ್ತೊಂಬತ್ತನೇದು ಕರ್ನಾಟಕದ ಬೆಳಗಾವಿದು. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿದಂಥ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರು ಸರೋಜಿನಿ ನಾಯ್ಡು ಅವರು ಭಾರತೀಯ ಅಧ್ಯಕ್ಷರಾಗಿರ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೈದು. ಇದಕ್ಕೂ ಮುಂಚೆ ನೋಡಿ, ಸ ಈ ಒಂದು ಅಧಿವೇಶನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೊಟ್ಟ ಮೊದಲ ಭಾರತೀಯ ಮಹಿಳಾ ಅಧ್ಯಕ್ಷೆ ಅಂತ ಕೇಳಿದಾಗ ಸರೋಜಿನಿ ನಾಯ್ಡು ಅವರು ಬರ್ತಾರೆ. ಕಾನ್ಪುರ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ತೈದು. ಆ, ಮದ್ರಾಸಲ್ಲಿ ಡಾಕ್ಟರ್ ಎಂ ಎ ಅನ್ಸಾರಿ ಸಾವಿರದ ಒಂಬೈನೂರ ಮೂವತ್ತೊಂದು, ಕರಾಚಿಯಲ್ಲಿ ವಲ್ಲಭಾಯ್ ಪಟೇಲ್ ಇವರೆಲ್ಲ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಇದ್ರ ಕುರಿತು ನೀವು ಕೆಲವೊಂದಿಷ್ಟು ಮಾಹಿತಿಗಳನ್ನ ನೋಡ್ಕೋಬೇಕಾಗುತ್ತೆ. ಮೊದಲನೇ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಂತಾರೆ ಯಾರು, ಯಾವ ವರ್ಷ ನಡೀತು, ಮಹಾತ್ಮ ಗಾಂಧೀಜಿಯವರು ಸಂಬಂಧಪಟ್ಟಂಗೆ ಏಕೈಕ ಅಧಿವೇಶನ ಯಾವುದು, ಮಹಿಳೆಯರಲ್ಲಿ ಆ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರು, ಇಷ್ಟು ಮಾಹಿತಿಗಳು ನಿಮಗೆ ಗೊತ್ತಿರಬೇಕಾಗತ್ತೆ. ಹೂವಿನ ಅಂಡಾಶಯದ ಒಳಗೆ ಇರುವ ಸಣ್ಣಮಣಿ ಆಕಾರದ ರಚನೆಗಳನ್ನ ಯಾವ ಹೆಸರಿನಿಂದ ಕರೀತಾರೆ?
ಆಯ್ಕೆಗಳಿವೆ, ಉತ್ತರವನ್ನು ಕೊಡೋಕೆ ಟ್ರೈ ಮಾಡಿ. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಅಂಡಾಣುಗಳು ಅಂತ ಕರೀತಾರೆ. ಹೂವಿನ ಅಂಡಾಶಯದ ಒಳಗಿರುವ ಸಣ್ಣ ಮಣಿಗಳ ಆಕಾರದ ರಚನೆಗಳನ್ನು ಅಂಡಾಣುಗಳು ಅಂತ ಕರೀತಾರೆ. ಬೀಜ ಸಸ್ಯಗಳಲ್ಲಿ ಅಂಡಾಣು ಎಂಬುದು ಸ್ತ್ರೀ ಸಂತಾನೋತ್ಪತ್ತಿಯ ಕೋಶಗಳನ್ನು ಉತ್ಪಾದಿಸುವ ಮತ್ತು ಹೊಂದಿರುವ ರಚನೆಯಾಗಿದೆ. ಇದು ಮೂರು ಭಾಗಗಳನ್ನು ಹೊಂದಿದೆ: ಪೊರೆ, ಅದರ ಹೊರಪದರ, ನ್ಯೂಕ್ಲಿಯಸ್ ಮತ್ತು ಹೆಣ್ಣು ಗ್ಯಾಮಿಡೋಫೈಟ್ ಅದರ ಮಧ್ಯದಲ್ಲಿ ರೂಪುಗೊಂಡಿರ್ತದೆ. ಒಂದು ಹೂವಿನ ಶೈಲಿ ಎಂಬುದು ಶಲಾಕಾಗ್ರವನ್ನು ಬೆಂಬಲಿಸುವ ಮತ್ತು ಅದನ್ನು ಅಂಡಾಶಯಕ್ಕೆ ಸಂಪರ್ಕ ಮಾಡುವ ಕಾಂಡವಾಗಿರುತ್ತೆ. ಅಂಡಾಶಯ ಅಂದರೆ ಇದು ಶಲಾಕೆಯನ್ನು ವಿಸ್ತರಿಸುವ ಒಂದು ಬೇಸ್ಮೆಂಟ್ ಆಗಿರುತ್ತೆ, ಅಲ್ಲಿ ಅಂಡಾಣುಗಳು ಉತ್ಪತ್ತಿಯಾಗ್ತವೆ. ಶಲಾಕೆ ಅನ್ನೋದು ಹೂವಿನ ಸ್ತ್ರೀ ಸಂತಾನೋತ್ಪತ್ತಿಯ ಭಾಗವಾಗಿರುತ್ತೆ. ಶಲಕಾಗ್ರ ಅನ್ನೋದು ಶಲಾಕೆಯ ಒಂದು ಭಾಗ, ಅಲ್ಲಿ ಪರಾಗ ಮೊಳಕೆಯನ್ನು ಒಡೆಯುವಂಥ ಸ್ಥಳವಾಗಿರುತ್ತೆ. ಇನ್ನು ಹೂವಿನ ಪುರುಷ ಸಂತಾನೋತ್ಪತ್ತಿ ಅಂಗವನ್ನ ಕೇಸರ ಅಂತ ಕರೀತಾರೆ. ಇದು ಪರಾಗವನ್ನ ಉತ್ಪಾದನೆ ಮಾಡುತ್ತೆ ಮತ್ತು ಪರಾಗವು ಪರಾಗ ಧಾನ್ಯಗಳಿಂದ ಉತ್ಪತ್ತಿಯಾಗುವ ಪುಡಿಯಾಗಿರುತ್ತೆ. ಇದು ಬೀಜ ಸಸ್ಯದ ವೀರ್ಯಕೋಶಗಳನ್ನು ಹೊಂದಿರುತ್ತೆ. ಇದರಲ್ಲೂ ಕೂಡ ಎರಡು ಭಾಗ ಇದೆ. ಇನ್ನು ಪರಾಗಕೋಶಗಳು ಅಂತೂ ಇದು ಕೇಸರದ ಭಾಗ, ಪರಾಗವನ್ನು ಉತ್ಪತ್ತಿ ಮಾಡುವಂತಹ ಭಾಗ. ಇನ್ನೊಂದು ತಂತುಗಳು ಅಂತ, ಇದು ಹೂವಿನ ತಳಭಾಗವನ್ನ ಪರಾಗಸ್ಪರ್ಶಕ್ಕೆ ಸಂಪರ್ಕ ಮಾಡುವಂತ ಕಾಂಡದಂತಹ ಒಂದು ರಚನೆಯಾಗಿರುತ್ತೆ. ಆ ಹೂವಿನ ಪುರುಷ ಸಂತಾನೋತ್ಪತ್ತಿ ಅಂಗವನ್ನ ಕೇಸರ ಅಂತ ಕರೀತಾರೆ ಮತ್ತು ಮಹಿಳೆಯರ ಸಂತಾನೋತ್ಪತ್ತಿ ಅಂಗ, ಹೂವಿನ ಸಂತಾನೋತ್ಪತ್ತಿ ಅಂಗವನ್ನ ಶಲಾಕೆ ಅಂತ ಕರೀತಾರೆ. ಇವೆರಡು ನಿಮಗೆ ಗೊತ್ತಿರಬೇಕಾಗತ್ತೆ. ಪೂರ್ವ ಕರಾವಳಿಯಲ್ಲಿ ಯಾವ ಬಂದರು ಅತ್ಯಂತ ಹಳೆಯ ಕೃತಕ ಬಂದರುಗಳಲ್ಲಿ ಒಂದಾಗಿದೆ? ಚೆನ್ನೈ, ಕಾಡ್ಲಾ, ವಿಶಾಖಪಟ್ಟಣಂ, ಪರದೀಪ್. ಪ್ರಶ್ನೆಗೆ ಸರಿಯಾದ ಉತ್ತರ ಚೆನ್ನೈ. ಈ ಹಿಂದೆ ಅದನ್ನ ಮದ್ರಾಸ್ ಬಂದರು ಅಂತ ಕೂಡ ಕರೀತಿದ್ರು. ಇದು ಮುಂಬೈನ ನವಶೇವಾದ ನಂತರ ಭಾರತದ ಎರಡನೇ ಅತಿ ದೊಡ್ಡ ಕಂಟೈನರ್ ಬಂದರಾಗಿದೆ. ಇದು ಪೂರ್ವ ಕರಾವಳಿಯಲ್ಲಿರುವ ಅತ್ಯಂತ ಹಳೆಯ ಕೃತಕ ಬಂದರುಗಳಲ್ಲಿ ಒಂದಾಗಿದೆ. ಈ ಬಂದರು ಬಂಗಾಳ ಕೊಲ್ಲಿಯಲ್ಲಿ ಕಂಡುಬರುವ ಅತಿ ದೊಡ್ಡ ಬಂದರಾಗಿದೆ. ಇದು ಭಾರತದ ಹದಿಮೂರು ಪ್ರಮುಖ ಬಂದರುಗಳಲ್ಲಿ ಅತ್ಯಂತ ಹಳೆಯ ಬಂದರು ಕೂಡ ಆಗಿದೆ ಅನ್ನೋದನ್ನು ನಾವು ಗಮನಿಸಬಹುದು. ನೆಕ್ಸ್ಟ್, ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದ ಭಾರತೀಯರನ್ನು ಗುರುತಿಸಿ. ಈ ಕ್ವೆಶನ್ಗೆ ಆನ್ಸರ್ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ನೊಬೆಲ್ ಪ್ರಶಸ್ತಿಗಳ ಕುರಿತು ಒಂದಿಷ್ಟು ಮಾಹಿತಿ ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾಹಿತ್ಯಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ನೀಡಲಾಯಿತು. ನೊಬೆಲ್ ಪ್ರಶಸ್ತಿ ಅನ್ನೋದು ಒಟ್ಟು ಆರು ವಿಭಿನ್ನ ಕ್ಷೇತ್ರಗಳನ್ನ ಪ್ರತಿನಿಧಿಸುವಂತಹ ಒಂದು ಪ್ರತಿಷ್ಠಿತ ಪುರಸ್ಕಾರ. ಭೌತಶಾಸ್ತ್ರ, ರಾಸಾಯನಶಾಸ್ತ್ರ, ಶರೀರಶಾಸ್ತ್ರ ಅಥವಾ ವೈದ್ಯಕೀಯ. ಶರೀರಶಾಸ್ತ್ರ ಅಂತ ಬಳಸ್ಬೋದು ಅಥವಾ ಮೆಡಿಕಲ್ ಅಂತ ಹೇಳ್ಬೋದು. ಸಾಹಿತ್ಯ, ಶಾಂತಿಶಾಸ್ತ್ರ ಇಷ್ಟು ವಿಭಾಗಗಳಲ್ಲಿ ಈ ಪ್ರಶಸ್ತಿಗಳನ್ನ ಕೊಡ್ತಾರೆ. ಭಾರತೀಯರು ಯಾರ್ಯಾರು ಜ್ಞಾನ ಈ ನೊಬೆಲ್ ಪುರಸ್ಕಾರವನ್ನು ಪಡೆದಿದ್ದಾರೆ ಅನ್ನೋ ಒಂದು ಪಟ್ಟಿಯನ್ನು ನಿಮಗೆ ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಯಾವ ಕ್ಷೇತ್ರದಲ್ಲಿ ಪಡೆದಿದ್ದಾರೆ, ಯಾವ ಸಿಕ್ಕಿದೆ ಅನ್ನೋದ್ರ ಒಂದು ಲೀಸ್ಟನ್ನು ಕೊಟ್ಟಿರ್ತೀನಿ, ತಪ್ಪದೇ ನೋಡ್ಕೊಂಡಿರಿ.
ಸತ್ಯಜಿತ್ ರೇ ಅವರು ಅವರ ಯಾವ ಪ್ರಸಿದ್ಧ ಚಿತ್ರವು ಶ್ರೀಮಂತ ಜಮೀನ್ದಾರಿ ಜೀವನ ಶೈಲಿಯ ಅವನತಿಯನ್ನು ಪ್ರತಿಬಿಂಬಿಸುತ್ತೆ? ಇದಕ್ಕೆ ಸರಿಯಾದ ಉತ್ತರ ಜಲಸಾಗರ್. ಜಲಸಾಗರ್ ಸಾವಿರದ ಒಂಬೈನೂರ ಐವತ್ತೆಂಟರ ನಾಟಕ ಚಿತ್ರವಾಗಿದ್ದು ಭಾರತೀಯ ಚಿತ್ರ ನಿರ್ಮಾಪಕರಾದ ಸತ್ಯಜಿತ್ ರೇ ಇದನ್ನ ನಿರ್ಮಾಣ ಮಾಡಿದ್ರು. ಬಂಗಾಳಿ ಬರಹಗಾರರಾದಂಥ ತಾರಶಂಕರ್ ಬಂದೋಪಾಧ್ಯಾಯ ಅವರ ಅದೇ ಹೆಸರಿನ ಕಥೆಯನ್ನು ಆಧರಿಸಿ ಜಲಸಾಗರ್ ಎನ್ನುವ ಒಂದು ಚಿತ್ರವನ್ನ ರಚನೆ ಮಾಡಲಾಗಿತ್ತು. ಇದು ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಒಬ್ಬ ಸಾಮಂತ ಮುಖಂಡನ ಕ್ಷೀಣತೆಯ ಕಥೆಯನ್ನ ವ್ಯಕ್ತಪಡಿಸ್ತಾ ಇತ್ತು. ಭಾರತದ ನೂರನೇ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನ ಯಾವಾಗ ಪ್ರಾರಂಭಿಸಲಾಯಿತು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸೆಪ್ಟೆಂಬರ್ ಎರಡ್ ಸಾವಿರದ ಹನ್ನೆರಡು. ಭಾರತವು ತನ್ನ ಧ್ರುವೀಯ ಉಪಗ್ರಹ ಉಡಾವಣಾ ವಾಹನವನ್ನು ಬಳಸಿಕೊಂಡು ಎರಡು ಹೊಸ ಉಪಗ್ರಹಗಳನ್ನು ಕಕ್ಷೆಗೆ ಕಳಿಸುವ ಮೂಲಕ ಎರಡ್ ಸಾವಿರದ ಹನ್ನೆರಡರ ಸೆಪ್ಟೆಂಬರ್ ಒಂಬತ್ತರಂದು ತನ್ನ ನೂರನೇ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ಪ್ರಾರಂಭಿಸಿದೆ. P S L V rocket Astrium services SPOT ಆರು ವಾಣಿಜ್ಯ ಭೂವೀಕ್ಷಣಾ ಉಪಗ್ರಹವನ್ನು ಉಡಾವಣೆಯಲ್ಲಿ ಕಡಿಮೆ ಭೂಮಿಯ ಕಕ್ಷೆಗೆ ಕೊಂಡೊಯ್ಯಲಾಗ್ತಾ ಇದೆ. ನೆಕ್ಸ್ಟು ಚಂದ್ರಯಾನ ಎರಡು, ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಬೇಕಾಗತ್ತೆ, ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಷನ್ನು. ಚಂದ್ರಯಾನ ಎರಡು ಭಾರತದ ಎರಡನೇ ಚಂದ್ರನ ಕಾರ್ಯಾಚರಣೆಯಾಗಿತ್ತು. ಆಂಧ್ರ ಪ್ರದೇಶದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಶ್ರೀಹರಿಕೋಟಾದಲ್ಲಿ ಇದನ್ನ G S L V M K three M one ನಿಂದ ಯಶಸ್ವಿಯಾಗಿ ಪ್ರಾರಂಭಿಸಲಾಗಿತ್ತು. ಲ್ಯಾಂಡರ್ ಬಂದ್ಬಿಟ್ಟು ವಿಕ್ರಮ್, ಇದನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯವರು ನಿರ್ಮಾಣ ಮಾಡಿದ್ರು. ರೋವರ್ ಬಂದ್ಬಿಟ್ಟು ಪ್ರಜ್ಞಾನ್ ಅಂತ, ಪ್ರಜ್ಞಾನ ಅಂತ ಹೇಳಿದ್ರೆ ಜ್ಞಾನ ಅನ್ನೋ ಅರ್ಥವನ್ನ ಇದು ಕೊಡುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಬೇಸಿಕ್ ಮಾಹಿತಿಗಳು ನಿಮಗೆ ಗೊತ್ತಿರಬೇಕು. ಈ ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನವಲ್ಲ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಫ್ಲೋಟರ್. ಒಂದು ಔಟ್ಪುಟ್ ಸಾಧನವು ಮಾಹಿತಿಯನ್ನ ಮಾನವ ಓದಬಲ್ಲ ರೂಪಕ್ಕೆ ಪರಿವರ್ತಿಸುತ್ತದೆ. ಯಾವುದೇ ಕಂಪ್ಯೂಟರ್ನ ಹಾರ್ಡ್ವೇರ್ನ ಸಾಧನವಾಗಿರುತ್ತೆ. ಇದು text, graphics, textile, audio, video ಕೂಡ ಆಗಿರ್ಬೋದು. ಕೆಲವು ಔಟ್ಪುಟ್ ಸಾಧನಗಳೆಂದರೆ ಅಂದರೆ ಔಟ್ಪುಟ್ ಸಾಧನಗಳಿಗೆ ಉತ್ತಮವಾದ ಉದಾಹರಣೆಗಳಂದರೆ monitor, printer, graphic output, plotter, speaker. Dena bank ಮತ್ತು ವಿಜಯ್ ಬ್ಯಾಂಕ್ ಇತ್ತೀಚೆಗೆ ಕೆಳಕಂಡ ಯಾವ ಬ್ಯಾಂಕ್ ಜೊತೆ ವಿಲೀನಗೊಂಡಿವೆ? ಬ್ಯಾಂಕ್ಗಳ ರಾಷ್ಟ್ರೀಕರಣ ಮತ್ತು ಬ್ಯಾಂಕ್ಗಳ ವಿಲೀನ ಇವೆರಡು ಇಂಪಾರ್ಟೆಂಟ್ ಆಗಿರೋ topics. Bank of Baroda. Vijay bank ಮತ್ತು ದೇನಾ ಬ್ಯಾಂಕ್ ಒಂದು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬ್ಯಾಂಕ್ ಆಫ್ ಬರೋಡಾ ಜೊತೆ ವಿಲೀನಗೊಂಡಿವೆ. ಎಲ್ಲ ಗ್ರಾಹಕರು ಈಗ ದೇಶಾದ್ಯಂತ ಎಂಟು ಸಾವಿರದ ಇನ್ನೂರ ನಲವತ್ತೆಂಟು ದೇಶೀಯ ಶಾಖೆಗಳು ಮತ್ತು ಹತ್ತು ಸಾವಿರದ ಮುನ್ನೂರ ಹದಿನೆಂಟು ಎ ಟಿ ಎಂಗಳನ್ನು ವಿಲೀನ ಮಾಡಲಾಗ್ತದೆ ಅಂತ ಆ ಸಂದರ್ಭದಲ್ಲಿ ಬ್ಯಾಂಕ್ ಮಾಹಿತಿಯನ್ನ ಕೊಟ್ಟಿತ್ತು.
ನೆಕ್ಸ್ಟ್ ಕ್ವಶನ್, ಭಾರತೀಯ ರಾಷ್ಟ್ರೀಯ ಚಳುವಳಿಯ ಸಮಯದಲ್ಲಿ ಯಂತ್ರಗಳು ಮತ್ತು ತಂತ್ರಜ್ಞಾನವನ್ನ ವೈಭವೀಕರಿಸದ ಮಾನವ ಸಮಾಜದ ಸಂಕೇತವೆಂದು ಯಾವುದನ್ನ ಪರಿಗಣಿಸಲಾಗಿದೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಚರಕ. ಭಾರತೀಯ ರಾಷ್ಟ್ರೀಯ ಆಂದೋಲನದ ಸಮಯದಲ್ಲಿ ಯಂತ್ರಗಳು ಮತ್ತು ತಂತ್ರಜ್ಞಾನವನ್ನ ವೈಭವೀಕರಿಸದ ಮಾನವ ಸಮಾಜದ ಸಂಕೇತವೆಂದ ಚರಕವನ್ನ ಪರಿಗಣಿಸಲಾಗಿದೆ. ಡ್ಯಾಶ್ ಅವರನ್ನ ವಿವರಿಸಲು ಆಯಾರಾಮ್ ಗಯಾರಾಮ್ ಎಂಬ ಅಭಿವ್ಯಕ್ತಿಯು ಭಾರತೀಯ ರಾಜಕೀಯ ಶಬ್ದಕೋಶದಲ್ಲಿ ಜನಪ್ರಿಯವಾಗಿದೆ. ಸರಿಯಾದ ಉತ್ತರ ಗಯಾಲ್. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಹರಿಯಾಣದಲ್ಲಿ ಮೊದಲನೇ ಬಾರಿಗೆ ವಿಧಾನಸಭೆ ಚುನಾವಣೆ ನಡೆದಾಗ ಆರಂಭವಾದ ಕತೆ ಇದು. ಗಯಾಲಾಲ್ ಅನ್ನೋರು ಸ್ವತಂತ್ರ ರಾಜಕಾರಣಿ, ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಆಗ ಹರಿಯಾಣದಲ್ಲಿ ಎಂಬತ್ತೊಂದು ಸದಸ್ಯರ ಶಾಸಕಾಂಗ ಸಭೆಯನ್ನು ಹೊಂದಿರುತ್ತೆ. ಚುನಾಯಿತರಾದ ಕೆಲವೇ ಗಂಟೆಗಳಲ್ಲಿ ಗಯಾರಾಮ್ ಅವರು ಮೊದಲು I N C ಸೇರ್ತಾರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸೇರ್ತಾರೆ. ಅದಾದ್ಮೇಲೆ ಆ ಪಕ್ಷವನ್ನ ಬಿಟ್ಟು ನಂತರ ಕೆಲವೇ ಗಂಟೆಗಳಲ್ಲಿ ಯುನೈಟೆಡ್ ಫ್ರಂಟ್ ಒಕ್ಕೂಟವನ್ನ ಸೇರ್ತಾರೆ. ಸಂಜೆ ವೇಳೆಗೆ ಮತ್ತೆ ಕಾಂಗ್ರೆಸ್ ಅನ್ನ ಮರು ಸೇರ್ಪಡೆಗೊಳ್ತಾರೆ. ಹೀಗೆ ಒಂಬತ್ತು ಗಂಟೆಗಳಲ್ಲಿ ಮೂರು ಬಾರಿ ಪಕ್ಷಗಳನ್ನು ಅವರು ಬದಲಾಯಿಸಿರ್ತಾರೆ. ಹಾಗಾಗಿ ಅವರ ಹೆಸರು ಆಯಾರಾಮ್ ಗಯಾರಾಮ್ ಅನ್ನೋದು ಒಂದು ಚಾಲ್ತಿಗೆ ಬಂದ್ಬಿಡುತ್ತೆ ಮುಂದಿನ ದಿನಗಳಲ್ಲಿ. ಸೊ ಇವರಿಂದಾನೇ ಮುಂದಿನ ದಿನಗಳಲ್ಲಿ ಆ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬರುತ್ತೆ. ಅದರ ಬಗ್ಗೆ ನೀವು ಹತ್ತನೇ ವೇಳಾಪಟ್ಟಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೋಬಹುದು. ಐವತ್ತೆರಡನೇ ತಿದ್ದುಪಡಿ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು ಪಕ್ಷಾಂತರ ನಿಷೇಧ ಕಾಯ್ದೆಗೆ ಒಂದು ರೀತಿ ಆ ಮುಂಚೂಣಿಯನ್ನ ಮುನ್ನುಡಿಯನ್ನ ಬರೆದಿರ್ತಾರೆ ಇವರೇ ಅಂತ ಹೇಳ್ಬೋದಾಗಿರುತ್ತೆ. ಈ ದಿನದ ಪ್ರಶ್ನೆ, ವಿಶ್ವಸಂಸ್ಥೆಯ ಎಂಟನೇ ಪ್ರಧಾನ ಕಾರ್ಯದರ್ಶಿ ಯಾರು? ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ. ಎಲ್ರಿಗೂ ಧನ್ಯವಾದಗಳು.